ಮುಟ್ಟುದವರು ಯಾರು ನನ್ನ ನಿಧಿ ಕೇಳ್ತೀನಲ್ಲ, ಅಧಿಕಾರ ಕಳ್ಕೊಳ್ತಾನೆ ಇದ್ದಾರೆ. ಈಗ ನಮ್ಮ ಮಾನ್ಯ ಸಿದ್ದರಾಮಯ್ಯನಿಗೆ ಹೇಳ್ತೀನಿ, ನಿಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ತೆಗೆಯೋಕ್ಕೆ PriyankKharge ಆಡ್ತಾ ಇರೋಂಥ ಆಟ ಇದು. ಯಾವ ಕಾರಣಕ್ಕೂ ಆರ್ ಎಸ್ ಎಸ್ ಸುದ್ದಿಗೆ ಹೋಗಬೇಡಿ. ಇಡೀ ರಾಜ್ಯದಲ್ಲಿ, ದೇಶದಲ್ಲಿ, ಪ್ರಪಂಚದಲ್ಲೇ R S S number one ಶಕ್ತಿನಲ್ಲಿ ಸಂಘಟನೆ ಇದು, ನಂಬರ್ ಒನ್ ಸಂಘಟನೆ. ಆ ಸಂಘಟನೆ ಹಿಂದೂ ಸಮಾಜದ ಸಂಘಟನೆ ನಮ್ಮದು, ಬೇರೆ ಇನ್ನೇನು ಹೇಳಲ್ಲ ಅವರು. ಚೈನಾ ಮೇಲೆ ಯುದ್ಧ ಆಯಿತು ಭಾರತದ್ದು, ಸ್ವಯಂ ಸೇವಕರು ಪ್ರಾಣ ಒತ್ತೆ ಇಟ್ಟು ರಕ್ಷಣೆ ಮಾಡಲಿಲ್ವಾ? ಕೊರೋನಾ ಸಂದರ್ಭ ಕೆಲಸ ಮಾಡಲಿಲ್ವಾ? ಸಮಾಜ ಸೇವೆ ಮಾಡ್ತಾ ಇರೋದ್ರಲ್ಲಿ ನಂಬರ್ ಒನ್. ಇವರು ತಮಗೆ ಬೇಕಾದಂಥ ರೀತಿಯಲ್ಲಿ ನಾವು ಆರ್ ಎಸ್ ಎಸ್ ಬಗ್ಗೆ ಕ್ರಮ ತಗೋತೀವಿ, ತಗೊಳ್ಳಿ ನೋಡೋಣ ಏನು ತಗೋತೀರ. ಅನೇಕ ವರ್ಷಗಳಿಂದ ಸರ್ಕಾರಿ ನೌಕರರು ಆರ್ ಎಸ್ ಎಸ್ಗೆ ಹೋಗ್ತಿರೋದು ಹೌದು. ಇವರೇನೋ ಒಂದು ಕಾನೂನು ತಂದುಬಿಟ್ರೆ ಆ ಪ್ರಕಾರ ಸರ್ಕಾರಿ ನೌಕರರು ಹೆದರ್ತಾರ?